ಚೋರಮಣನೆ ಬಳಿ ಬಳಿರೇನೆಂದೆನು ಚೋರತನದಿ ತಂದು, ಚೋರತನದಿ ತಂದು ಆರೆಂತರಿಯದೆ ಮುದ್ರಿಸಿಯನ್ನ ವಿಚಾರಿಸಲೇಕೆಂದು.
ನೀನು ಚೋರಮಣದ ಫಳಿ ಫಳಿರಲ್ಲವು. ರಾಜ ಪ್ರತ್ಯಕ್ಷ ದೇವತಾ ಅಂತ ಹೇಳಿದ್ರು.
ಹಾ ಹ್ಮ್
ಮಾಡುವಂತ ಕಾರ್ಯ ಕಂಡ್ರೆ ಚೋರತನದಲ್ಲಿ ನಡೆಯುವಂತಹ ಕಾರ್ಯ.
ಹಾ
ಅದಲ್ಲದೆ ಇದ್ರೆ ನನ್ನಷ್ಟೊತ್ತಿಗೆ ನಾನಿರುವಂತಹ ಸಂದರ್ಭ ನಿಮ್ಮ ಮಲ್ಲಭಟರನ್ನು ಒಡಗೂಡಿಸಿಕೊಂಡು ನನ್ನ ರಟ್ಟೆ ಕಟ್ಟಿ ಇಲ್ಲಿವರೆಗಾಗಿ ತಂದು ನಿಲ್ಲಿಸಿದೆ.
ಹಾ ಹಾ ಹಾ
ಏನು ಅಪರಾಧ ಮಾಡಿದೆ ಎನ್ನುವ ಸಲುವಾಗಿ ತಂದೆ ಹೇಳು.
ಅದಕ್ಕೆ ಕಾರಣ ಇಲ್ಲದೇ ಇಲ್ಲ.
ಏನು?
ನನ್ನಲ್ಲಿ ಹೊರಗಾಗಿ ಬಂದಂತಹ ಕೊರಚ ಒಂದು ಕಡಗವನ್ನ ಕೊಟ್ಟ, ಅದರ ವಿಶೇಷತೆಯನ್ನ ಗ್ರಹಿಸಿದೆ. ಅದನ್ನು ನಿನಗೆ ಕೊಟ್ಟವ ಯಾರು ಅಂತ ಕೇಳಿದೆ.
ಹ
ಅವ ನಿನ್ನ ಹೆಸರನ್ನ ಹೇಳಿದ.
ಹೌದು.
ಆ ಕಾರಣಕ್ಕಾಗಿ ಅಪರಾಧಿಯನ್ನ ಎಳೆತರುವ ಹಾಗೆ ನಿನ್ನನ್ನ ಕರೆಸಿದ್ದು ಹೌದಾದ್ರೂ ಕೂಡ ಅವನಲ್ಲಿ ನೀನು ತೋರಿದಂತಹ ಮಾನವೀಯತೆಯೋ ಅಥವಾ ನಿನ್ನ ಮೇಲೆ ನನಗಿರುವಂತಹ ಆಕರ್ಷಣೆಯು ನಿನ್ನ ಕುರಿತಾಗಿ ತಿಳಿಯುವಂತಹ ಕುತೂಹಲವನ್ನು ಹೆಚ್ಚು ಮಾಡ್ತಾ ಉಂಟು.
ಹ್ಮ್ ಹ್ಮ್ ಹ ಹ್ಮ್ ಹ್ಮ್
ಉದ್ದೇಶ ಅದೇ ಹೇಳು.
ಉದ್ದೇಶ ಅದೇ ಅಂತಾದ್ರೆ ಒಟ್ಟಾರೆ ಧರ್ಮಕ್ಕೆ ನನಗೆ ಬಂದದ್ದಲ್ಲ.
ಹಾ,
ಅದನ್ನು ನನ್ನ ಪಾಲಿಗೆ ಒದಗಿಸಿರುವುದು ಯಾರು ಗೊತ್ತಾ?
ಜನನಿ ಮೃಗಾವತಿಯ ನಗನು ಗ್ರಹಿಸಿದ ಮಣಿಮಯ ಕಡಗವಿದು, ಜನನಿ ಮೃಗಾವತಿಯ ನಗನು ಗ್ರಹಿಸಿದ ಮಣಿಮಯ ಕಡಗವಿದು, ಮಣಿಮಯ ಕಡಗವಿದು. ಜನಪ ಸಹಸ್ರಾನೀಕ ನೃಪಾಲನ ಅಣುಗನು ನಾನಿಂದ, ಜನಪ ಸಹಸ್ರಾನೀಕ ನೃಪಾಲನ ಅಣುಗನು ತಾನಿಂದ. ಜನನಿ ಮೃಗಾವತಿಯ ನಗನು ಗ್ರಹಿಸಿದ ಮಣಿಮಯ ಕಡಗವಿದು.
ಅವನ ಪಾಲಿಗೆ ಒದಗಿಸಿಕೊಡ್ತೇನೆ ಎನ್ನುವ ಸಲುವಾಗಿ ನಾನು ಎಲ್ಲಿಂದ ಅಪಹರಿಸಿ ತಂದು ಎನ್ನುವ ಹಾಗೆ ಭಾವಿಸುವುದು ಬೇಡ.
ಮತ್ತೆ ಹೇಗೆ ಬಂತದು ನಿನ್ನ ಕೈಲಿ?
ಅದು ನನ್ನ ತಂದೆಯಿಂದ ನನಗೆ ದೊರಕಿರುವಂಥದ್ದು.
ಹಾ, ಹಾಗಿದ್ರೆ ನಿನ್ನ ಅಪ್ಪ ಅಮ್ಮ?
ಹೌದಪ್ಪ, ನನಗೆ ನನ್ನ ಅಮ್ಮನೇ ಒದಗಿಸಿಕೊಟ್ಟ ಒಳಿತಾನೆ.
ಹಾ,
ಇನ್ನೊಂದು ಸಂದರ್ಭದಲ್ಲಿ ನನ್ನ ಅಜ್ಜ ದೇವಲೋಕದಲ್ಲಿ ದೇವತೆಗಳಿಗೆ ಮಾಡಿರುವಂತಹ ಉಪಕಾರ ಸ್ಮರಣೆಗಾಗಿ ನನ್ನ ತಂದೆಗೆ ವಿಶೇಷವಾದಂತಹ ಮಣಿಮಯವಾದಂತಹ ಕಡಗವನ್ನು ಕೊಟ್ಟವರಂತೆ. ಅಂದ್ರೆ ಸಹಸ್ರಾನೀಕ ಅವನಿಗೆ ಮಗ ಉದಯನ ನಾನು, ನನ್ನಮ್ಮ ಮೃಗಾವತಿ.
ಸಾಕುಗಳ ಹದಿರಲು, ಸಾಕುಗಳ ಹದಿರಲು ಸಾಸ್ರಾನೀಕ ಗೆಲ್ಲಿಯ ಸುತನು ನೀನು. ಅವಿವೇಕಿ ಜನನಿ ಮೃಗಾವತಿಯ ಬಿಡು ಕಾಕು ಮಾತಿಯೇ.
ಏನು?
ಬಾಯಿಗೆ ಬಂದಾಗ ಹೇಳುವುದನ್ನ ಬೊಗಳುವುದು ಅಂತ ಹೇಳ್ತಾರೆ, ಹರಟುವುದು ಅಂತ ಹೇಳ್ತಾರೆ.
ಆಗಿದೆ, ಸರಿ.
ಏನ್ ಹೇಳಿದ ನೀನು? ಸಹಸ್ರಾಧಿಕನಿಗೆ ಮಗ, ಮೃಗಾವತಿಗೆ ಕಂದ, ನಿನ್ನ ತಾಯಿ ನಿನಗೆ ಕೊಟ್ಟಿದ್ದು.
ಹೌದು, ಖಂಡಿತ ಹೌದು.
ಏ, ಹಾಗಿದ್ರೆ ನಾ ಯಾರ?
ಏನು
ಹುಚ್ಚ. ಸುಳ್ಳು ಸುಳ್ಳು ಹೇಳಬಾರ್ದು ಅಂತಲ್ಲ, ಹೇಳಿದ್ರೆ ಅದು ಸತ್ಯದ ತಲೆ ಮೇಲೆ ಹೊಡೆದಾಗಿರ್ಬೇಕಂತೆ, ನಂಬುವ ಹಾಗಿರ್ಬೇಕಂತೆ.
ನನಗದೇ ಅನುಮಾನ. ನಾವು ಸುಳ್ಳು ಹೇಳುವವರೇ ಅಲ್ಲ. ಏನು
ಅದಲ್ಲ ಅಂತಾದ್ರೆ ರಾಜಸ್ಥಾನದಲ್ಲಿ ಮಹಾರಾಜರ ಎದುರು ಯಾಕೆ ಸುಳ್ಳು ಹೇಳ್ತಾ ಇದ್ದೆ?
ವೀರ ಬುದ್ಧಿಗೆಂದು ಸಟಜ ಹಾಗೆ
ವೀರ ಉದಯನ ಸಡೆಯ ನಾಡೆನು ತೋರ್ವೆ ಬಾ ತಾಯಿಯನ್ನು. ಮುನಿಯ ಕುಟೀರದಲ್ಲಿ ನೀನಾರು ಎನ್ನ ವಿಚಾರ ಗೈವೆ.
ವೀರ ಉದಯನು ಸಟೆಯ ನಾಡೆನು, ಅಮೃತವನಾಡಿ ನನಗೆ ಆಗಬೇಕಾದದ್ದೇನೂ ಇಲ್ಲ. ನಾನು ಆಡುವ ಮಾತು ಸತ್ಯವೇ ಹೌದು ಎನ್ನುವ ಹಾಗೆ ತಿಳಿಯುವ ಆಸೆ ಆಕಾಂಕ್ಷೆಗಳು ನಿನಗುಂಟು ಅಂತಾದ್ರೆ ನನ್ನನ್ನ ಒಡಗೂಡಿ ಜಮದಗ್ನಿಗಳ ಆಶ್ರಮಕ್ಕೆ ಬಾ, ನನ್ನ ಅಮ್ಮನನ್ನು ತೋರಿಸಿಕೊಡ್ತೇನೆ.
ನೀನು ತೋರುವುದೆಂತ?
ನೀನು ತೋರಿಸಲೆಂದು ಜನನೇ ಕಾಣಿಸುವೆ ನೋಡವಳ ಎನ್ನುತ್ತ ರಾಣಿಯನ್ನು ಕರೆತಂದು ನಿಲ್ಲಿಸಿ ಆ ನರೇಂದ್ರ.
ಜಮದಗ್ನಿ ಮಹರ್ಷಿಗಳ ಆಶ್ರಮಕ್ಕೆ ನಾನು ಬರುವುದೇನು?
ಕಾಣಲು
ನೀನು ತೋರುವುದೆಂತು?
ನೀನೇನು?
ಇಲ್ಲಿ ಈ ಕ್ಷಣವೇ ಮೃಗಾವತಿಯನ್ನು ನಾನು ತೋರಿಸ್ತೇನೆ. ನೀನೊಬ್ಬ ಸುಳ್ಳುಗಾರ ಎನ್ನುವುದನ್ನು ಇಲ್ಲಿ ನಿರೂಪಿಸ್ತೇನೆ.
ನೀ ಸತ್ಯ ತೋರಿಸುವ ಯಾರಿಗೆ ಹೇಳುವುದು?
ಮೃಗಾವತಿ,
ನಾ ಹೇಳ್ದೆ ಹೋದೆ ಮತ್ತೆ ಮತ್ತೆ ನಾನು ಕರಿಬೇಡಿ ನೀವು ಒಂದೇ.
ನನಗೂ ಕರೆಯುವುದು ಬೇಡ ಅಂತಲೇ ಉಂಟು.
ಮತ್ತೆ
ಏನ್ ಮಾಡೋಣ, ನೀನು ಬರದೆ ಹೋದ್ರೆ ಪ್ರಸಂಗ ಮುಂದೆ ಹೋಗುದಿಲ್ಲ.
ಎಂತಾಯ್ತು ಈಗ?
ಏನಾಯ್ತಾ?
ಹಾ, ಹೌದು, ಇಲ್ಲಪ್ಪ.
ಇಷ್ಟು ವರ್ಷ ಆಯ್ತು ಮದುವೆ ಆಗಿ, ನಮ್ಮ ಮಕ್ಕಳಾಗಿದ್ದಾರ? ಈಗ ಒಬ್ಬ ಬಂದಿದ್ದಾನೆ, ನಾ ಅಪ್ಪನಂತೆ, ನೀ ಅಮ್ಮನಂತೆ, ನಾವು ನಂಬೇಕಾ?
ಹಾ ಹಾ ಹಾ, ಅಯ್ಯೋ ದೇವ್ರೆ, ಹಾ, ಬಹುಶಃ ಬೆಳ್ಳಗಿದ್ದವರಿಗೆಲ್ಲ ಅಪ್ಪ ಅನ್ನುವ ಸ್ವಭಾವದವರಿಗೆ.
ಹ? ಅದೇ ಅದೇ ಜಾತ್ರೆ ಅವನು.
ಹಾ ಹಾ, ಯಾರು
ಹಾಗಾಗಿ ನಿನ್ನನ್ನು ಕರೆದದ್ದು. ನೋಡಲ್ಲಿದ್ದಾರೆ, ಸರಿ ಮಂಗಳಾರತಿ ಮಾಡಿ ಕಳಿಸ್ತೀನಿ.
ಅಮ್ಮ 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 ನಮಸ್ತೆ.
ಇವನೇ?
ರೌದ್ರದಿ ತನಯ ನಮಗಿನ್ನಿಲ್ಲ ಛೀ ತೊಲಗೆಂದು ಎಳೆದೊಗೆ.
ಇವ ಬಹಳ ಜನ ಇದ್ದಾನೆ.
ಹಾ,
ಅದಲ್ಲದೆ ಹೋದ್ರೆ ನನ್ನ ಕಂಡಾಕ್ಷಣಕ್ಕೆ ಅಮ್ಮ ಅಮ್ಮ ಅಂತ.
ಓಹೋ.
ನನ್ನ.